ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಗೆ ಚಿಂತಾಮಣಿ ಪರಿಚಯ ಇದೆಯಲ್ಲೋ ಗೊತ್ತಿಲ್ಲ, ಕಾಮಧೇನು ಪರಿಚಯ ಇದೆಯಲ್ಲೋ ಗೊತ್ತಿಲ್ಲ, ಕಲ್ಪವೃಕ್ಷದ ಬಗ್ಗೆಯೂ ಕೂಡ ನಮಗೆ ಪರಿಚಯ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ಗುರುರಾಯರ ಪರಿಚಯ ಮಾತ್ರ ನಮಗೆ ಇದೆ. ಯಾಕೆ ಅಂದರೆ ಇವೆಲ್ಲವೂ ಕೂಡ ಕೇಳಿದ ತಕ್ಷಣ ಎಲ್ಲ ಫಲಗಳನ್ನು ಕೊಡುತ್ತವೆ ಅಂತ ನಾವು ಕೇಳಿದ್ದೀವಿ, ಆದರೆ ಅನುಭವಿಸಿಲ್ಲ. ಆದರೆ ಗುರುರಾಯರಿಂದ ಈ ಎಲ್ಲ ವಿಷಯವನ್ನು ನಾವು ಅನುಭವಿಸಿ ಅನಂತರ ಇವರಲ್ಲಿ ಗುಣ ಇದೆ ಅಂತ ನಾವು ತಿಳ್ಕೊಳ್ತಾ ಇದ್ದೀವಿ. ಅಂದರೆ ಆ ಚಿಂತಾಮಣಿ ಕಲ್ಪವೃಕ್ಷವೆಲ್ಲ ನಮಗೆ ಸಿಗೋದೇ ಇಲ್ಲ, ಬರೀ ಕೇಳಲಿಕ್ಕಷ್ಟೇ ಸಿಗುತ್ತೆ. ಗುರುರಾಯರು ಹಾಗಲ್ಲ, ನಮ್ಮ ಜೊತೆ ಜೊತೆಗೆ ಇದ್ದಾರೆ, ಕೇಳಿದ್ದೆಲ್ಲವನ್ನೂ ಕೂಡ ಕೊಡ್ತಾ ಹೋಗ್ತಾರೆ. ಒಂದು ಶ್ಲೋಕ ಇದೆ, ತದಾ ರಮ್ಯಾಣ್ಯರಮ್ಯಾಣಿ ಪ್ರಿಯಾಹ ಶಲ್ಯಂ ತದಾ ಸವಃ ತದೈಕಾಕಿ ಸಹ ಬಂಧು ಸನ್ನಿಷ್ಠೇನ ರಹಿತೋ ಯದಾ ಅಂತ ಕಿರಾತಾರ್ಜುನಿಂದ ಒಂದು ಶ್ಲೋಕ. ಏನು ಅದ್ಭುತವಾದ ವಿಷಯದಲ್ಲಿ ಹೇಳ್ತಾರೆ ಅಂದರೆ, ನಮಗೆ ಬೇಕಾದ ವಸ್ತು ಅಂದರೆ ಯಾವ ವಸ್ತು ನಮಗೆ ಬೇಕಾಗಿರುತ್ತೋ ಆಗ ಅದು ಎಷ್ಟೇ ಕೆಟ್ಟದಾಗಿದ್ರೂ ಕೂಡ ನಮಗದು ಇಷ್ಟವಾಗುತ್ತೆ, ನಮಗದು ಸುಂದರವಾಗಿಯೇ ಕಾಣಿಸುತ್ತೆ. ಆದರೆ ಸುಂದರವಾದ ವಸ್ತು ಕೂಡ ವಿಕಾರವಾಗಿ ಯಾವಾಗ ಕಾಣಿಸುತ್ತೆ ಅಂದರೆ ನಮಗದು ಬೇಡದನೇ ಇದ್ದಾಗ. ಈಗ ತುಂಬ ಸುಂದರವಾದ, ತುಂಬ ಅನಿವಾರ್ಯವಾದ ವಸ್ತು ಅಂದರೆ ಯಾವುದು? ಆತ್ಮ, ನಮ್ಮ ಜೀವ. ಅದು ತುಂಬ ಅನಿವಾರ್ಯ, ತುಂಬ ಇಷ್ಟವಾದ ವಸ್ತು ನಮಗೆ. ಆದರೆ ಆ ಪ್ರಿಯವಾದ ಏನು ಪ್ರಾಣ ಇದೆ ಅದು ಕೂಡ ಮುಳ್ಳಿನಂತೆ ಯಾತನೆ ಕೊಡುತ್ತೆ ನಮಗೆ. ಅನೇಕ ಸುತ್ತಮುತ್ತ ನೆಂಟರಿದ್ರೂ ಕೂಡ ನಮಗೆ ಒಂಟಿಗತನನೇ ಇಷ್ಟ ಆಗುತ್ತೆ, ನಮ್ಮ ಪಾಡಿಗೆ ನಾವು ಇರೋಣ ಅಂತಲೇ ಅನಿಸುತ್ತೆ. ಯಾಕೆ ಹೀಗಾಗುತ್ತೆ ಅಂತಂದರೆ ಆ ಜೀವನದ ಕೆಲವೊಂದು ಕಷ್ಟ ಕಾರ್ಪಣ್ಯಗಳ ಸ್ಥಿತಿ ಪರಿಸ್ಥಿತಿ ಹಾಗಿರುತ್ತೆ. ನಮ್ಮ ಆತ್ಮವೇ ನಮಗೆ ಮುಳ್ಳಿನಂತೆ ಚುಚ್ಚುತ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಗುರುರಾಯರನ್ನ ಆಶ್ರಯಿಸಬೇಕು. ಇಂಥ ಕಷ್ಟದ ಸಂದರ್ಭದಲ್ಲಿ ನಾವು ಗುರುರಾಯರನ್ನ ಆಶ್ರಯಿಸಬೇಕು. ಆಗ ಅವರು ನಮಗೆ ಸಾಂತ್ವನವನ್ನ ಮಾಡಿ, ಅನುಗ್ರಹವನ್ನ ಮಾಡಿ, ಜೀವನದ ಅನೇಕ ತತ್ವಗಳನ್ನು ಉಪದೇಶಿಸಿ ಸರಿಯಾದ ಮಾರ್ಗದಲ್ಲಿ ಕೈ ಹಿಡಿದು ನಮ್ಮನ್ನ ಕರೆದುಕೊಂಡು ಹೋಗ್ತಾರೆ. ಬೆಂಗಳೂರು ನಗರದ ಅತ್ತಿಬೆಲೆ ಈ ಸ್ಥಳದಲ್ಲಿ ವಾಸ ಮಾಡ್ತಾ ಇರುವಂತಹ ಜಿ ವೀಣಾ ಅನ್ನೋವರ ಮಾತುಗಳನ್ನು ಕೇಳಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ.
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ತೆ ಗುರುಭ್ಯೋ ನಮಃ. ನೋಡಿ, ನಮ್ಮ ಪುಟ್ಟ ದೇವ್ರ ಮನೆ.
ರಾಯರ ಫೋಟೋ, PARIMALA GRANTHA. PARIMALA GRANTHA ತರಿಸ್ಕೊಂಡ್ಮೇಲೆ PARIMALA GRANTHA ತೆಗೆಸ್ಕೊಂಡ್ಮೇಲೆ ನಮಗೆ ಒಳ್ಳೇದು ಆಗ್ತಾ ಇದೆ. ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದೆ. ನಾನು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಬಂದಾಗ ತೀರ್ಥಯಾತ್ರೆ ಮುಗಿಸ್ಕೊಂಡು ಲಾಸ್ಟಲ್ಲಿ ಮಂತ್ರಾಲಯಕ್ಕೆ ಬಂದ್ವಿ. ಏನೋ ಸ್ವಲ್ಪ ಅಲ್ಲಿ ಮನಸ್ತಾಪ ಗ ಬರಬೇಕಾದ್ರೆ ನಾವೊಂದು ಎಂಟು ಜನ ಬಂದಿದ್ವಿ. ಸ್ವಲ್ಪ ಮನಸ್ತಾಪ ಆದಾಗ ಏನೋ ಸ್ವಲ್ಪ ನೊಂದುಕೊಂಡು ಬಂದು ದ ರಾಯರನ್ನ ದರ್ಶನ ಮಾಡಿ ಬಂದು ಆಚೆ ಬಂದು ಕೂತ್ಕೊಂಡೆ. ಮನೆಗೆ ಹೋದ್ಮೇಲೆ ಏನು ಸಮಸ್ಯೆ ಆಗದಿದ್ದಂಗೆ ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ್ದಾದ್ಮೇಲೆ ನನಗೆ ಎರಡು ದಿವಸ ಆದಮೇಲೆ ಸ್ವಪ್ನದಲ್ಲಿ ರಾಯರ ಕನಸಲ್ಲಿ ಕಾಣಿಸ್ಕೊಂಡ್ರು. ಕನಸಲ್ಲಿ ಕಾಣಿಸ್ಕೊಂಡು ನಾನು ಇಲ್ಲಿ ಯಾವ ಜಾಗದಲ್ಲಿ ಮಂತ್ರಾಲಯದಲ್ಲಿ ನಾನು ಕೂತ್ಕೊಂಡಿದ್ನೋ ಅದೇ ಜಾಗದಲ್ಲಿ ಬಂದು ಸ್ವಪ್ನದಲ್ಲಿ ಕಡಲೆಕಾಳು ಮಸಾಲೆ ಸಾಗು ಮತ್ತು ಚಪಾತಿ ತಟ್ಟೆಲಿ ಹಾಕೊಂಬಂದು ನನಗೆ ತಿನ್ಸಿದ್ರು. ತಿನ್ನಿಸ್ಕೊಂಡು ಮೂರು ಮಾತು ಹೇಳಿದ್ರು, ಕೆಟ್ಟದ್ದನ್ನು ಬಿಟ್ಬಿಡು, ಕೆಲವ್ರನ್ನ ಬಿಟ್ಟು ದೂರ ಬಂದು ಮತ್ತೆ ನನ್ನ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡು, ಸೇವೆ ಮಾಡು ಅಂತ ಸಂಕಲ್ಪ ಆಯಿತು. ಮತ್ತೆ ನನ್ನ ಕುಟುಂಬದ ಜೊತೆ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ನಾನು ಮತ್ತೆ ರಾಯರ ಸನ್ನಿಧಾನಕ್ಕೆ ಹೋಗಿ ನನ್ನ ಕೈಲಾಗಿದ್ದು ರಾಯರ ಸೇವೆ ಮಾಡಿ ನಾನು ಮತ್ತೆ ಬಂದೆ. ಬಂದಿದ್ದಾದಮೇಲೆ ನಮಗೆಲ್ಲ ಒಂದೊಂದೊಂದೊಂದು ರಾಯರ ಅನುಗ್ರಹ ಆಗ್ತಿದೆ. ರಾಯರು ಒಳ್ಳೇದು ಮಾಡಿದ್ದಾರೆ, ನಮ್ಮನೇಲಿ ರಾಯರೇ ನೆಲೆಸಿದ್ದಾರೆ. ಇಷ್ಟು ಮಾತ್ರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಅದು ಯಾವುದೋ ಸಂದರ್ಭದಲ್ಲಿ ಹೇಗೇಗೋ ಎಂತೆಂಥೋ ಸ್ಥಿತಿಯಲ್ಲಿ ಮಂತ್ರಾಲಯಕ್ಕೆ ಇವರು ತೆರಳಿ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದಾರೆ. ಮಂತ್ರಾಲಯಕ್ಕೆ ಹೋದಾಗಲೂ ಯಾವುದೇ ಇವರಿಗೆ ರಾಯರ ಅನುಗ್ರಹಗಳ ಕಾಣಿಸಿಲ್ಲ. ಗುರುಗಳ ಬಳಿ ಹೋದರೂ ನನಗೇನೋ ಅನುಗ್ರಹ ಸಿಗ್ತಾ ಇಲ್ವಲ್ಲ ಅಂತ ಒಂದು ಕಡೆ ಗೊಂದಲ. ಆದರೆ ಯಾವತ್ತೂ ಇವರು ರಾಯರ ಸೇವೆಯನ್ನ ಮನೆಯಲ್ಲೇ ಬಿಟ್ಟಿಲ್ಲ. ದೇವರ ಸೇವೆನ ಹೇಗೆ ಮಾಡ್ತಾರೋ ಹಾಗೆ ಗುರುಗಳ ಸೇವೆಯನ್ನು ಕೂಡ ಮನೆಯಲ್ಲಿ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಆದರೆ ಮಂತ್ರಾಲಯದಿಂದ ಬಂದ ಮೇಲೆ ಅವರಿಗೆ ರಾಯರು ಕನಸಿನಲ್ಲಿ ಉಪದೇಶವನ್ನ ಮಾಡಿದ್ದಾರೆ. ಹೇಗೆ ಬದುಕಬೇಕು, ಜೀವನ ಅಂದ್ರೆ ಹೇಗೂ, ಅಂದ್ರೆ ನೀನು ಈ ಸ್ಥಿತಿಯಲ್ಲಿ ಯಾರನ್ನು ಬಿಡಬೇಕು, ಯಾರ ಜೊತೆ ಇರಬೇಕು, ಹೇಗಿರಬೇಕು, ಈ ಹೀಗೆ ತಾಯಿ ಮಗುವಿಗೆ ಹೇಳುವಂತೆ ಗುರುರಾಯರು ಸ್ವಪ್ನದಲ್ಲಿ ಇವರಿಗೆ ಮಾತುಗಳನ್ನು ಹೇಳಿ ಉಪದೇಶಿಸಿ ಜೀವನದ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆಮೇಲೆ ಇವರು ಎಚ್ಚರವಾದ್ಮೇಲೆ ಅದೇ ರೀತಿಯಾಗಿ ಮುಂದಿನ ದಿವಸಗಳಲ್ಲಿ ನಡೆ ನಡೆದುಕೊಳ್ತಾ ಬಂದ್ರೆ ಇವರೆಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ. ಗುರುರಾಯರು ಹೇಗೆ ಅನುಗ್ರಹ ಮಾಡ್ತಾರೆ ನೋಡಿ. ನಮಗೆ ನಾವು ಇಷ್ಟೊಂದು ನಮಗೆ ಒಂದು ಮಹತ್ವ ಗುರುರಾಯರು ಕೊಡ್ತಾರೆ ಅಂತಾನೆ ನಮಗೆ ಕಲ್ಪನೆ ಇರಲ್ಲ. ಆ ಲಕ್ಷಾಂತರ ಭಕ್ತರಲ್ಲಿ ನಾವೆಲ್ಲಿ ಸಾಸಿವೆ ಕಾಳಂತೆ ಇರ್ತೀವಿ. ಇಂಥದ್ರಲ್ಲಿ ಗುರುರಾಯರು ಹೀಗೆ ಗುರುತಿಸಿ ಎಲ್ಲೋ ಇರುವಂತಹ ಪಾಮರರನ್ನ ಅವರು ಅನುಗ್ರಹ ಮಾಡ್ತಾರೆ ಅಂತಂದ್ರೆ ಎಷ್ಟು ಪರಮಾಶ್ಚರ್ಯ ಆಗುತ್ತೆ.
ವೀಣಾಜಿ ಅವರು ಅನೇಕ ದಿವಸಗಳಿಂದ PARIMALA GRANTHAದ ಸೇವೆಯನ್ನ ಮಾಡ್ತಿದ್ದಾರೆ ಹಾಗೂ ರಾಯರ ನಾಮಲೇಖನದಲ್ಲೂ ಅವರು ಉತ್ಸಾಹವನ್ನ ಹೊಂದಿದ್ದಾರೆ. ಇಂಥ ವೀಣಾಜಿ ಅವರಿಗೆ ಗುರುರಾಯರು ತುಂಬ ವಿಶೇಷವಾಗಿ ಕಾರುಣ್ಯವನ್ನು ತೋರಿಸಿ ಅನುಗ್ರಹವನ್ನ ಮಾಡ್ತಲೇ ಬರ್ತಿದ್ದಾರೆ. ನಾವು ಕೂಡ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತಂದ್ರೆ ಮನೆಯಲ್ಲಿ ಗುರುರಾಯರ ಸೇವೆಯನ್ನ ಮಾಡ್ತಾ ಬರಬೇಕು. PARIMALA GRANTHAದಲ್ಲಿ ಗುರುರಾಯರ ಸೇವೆಯನ್ನ ಮಾಡಬೇಕು ಹಾಗೂ ರಾಯರ ನಾಮಲೇಖನವನ್ನ ಬರಿತಾ ಹೋಗಬೇಕು. ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಯಾರು ಬರೀತಾರೋ ಅವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿ ಪತ್ರ ನೀಡ್ತೀವಿ ಅಂತಂದ್ರೆ ಏನರ್ಥ? ಗುರುರಾಯರ ಅನುಗ್ರಹ ರಕ್ಷೆ ಯಾವಾಗಲೂ ಮನೆಯಲ್ಲಿರುತ್ತೆ ಅಂತಾನೆ ಅರ್ಥ. ಆದ್ದರಿಂದ ನೀವು ಗುರುರಾಯರ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ನಾವು ನಿಮಗೆ PARIMALA GRANTHA ಹಾಗೂ ರಾಯರ ನಾಮಲೇಖನ ಪುಸ್ತಕಗಳನ್ನು ನಿಮ್ಮ ಮನೆಗೆ ನಾವು ಕಳಿಸ್ತೀವಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುರತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.